ಎಷ್ಟೊಂದು ಸುಂದರವಾಗಿದೆ ಈ ಕಾಡು. ಹಕ್ಕಿಯೊಂದು ಗೂಡು ಕಟ್ಟಿಕೊಂಡು ಕುಹು ಕುಹು ಎಂದು ಕೂಗುತ್ತಿದೆ ತನ್ನ ಪ್ರಿಯತಮನನ್ನು. ಅಲ್ಲಿ ನೋಡಿದರೆ ಜೊಳು ಜೊಳುನೆ ಹರಿತಿರುವ ನೀರು, ಮೇಲರೊಂದೇ ಮೇಲೆ ಜಿಗಿತಿರುವ ಮೀನು. ಇಂಥ ಸೌಂದರ್ಯ ನೋಡ್ತಾ ನಿಂತ್ರೆ ನನಗೂ ನನ್ನ ಪ್ರಿಯತಮನ ಜೊತೆ ಹಾಡಿ ತೇಲಬೇಕೆಂಬ ಆಸೆ ಆಗ್ತಾ ಇದೆ. ಒಮ್ಮೆ ಬಾರೋ ಒಮ್ಮೆ ಬಾರೋ ಬೇಗ ಹೇಗಿದ್ದರು, ಒಮ್ಮೆ ಬಾರೋ ಒಮ್ಮೆ ಬಾರೋ ಬೇಗ ಹೇಗಿದ್ದರು, ಸುರಿಮಳೆ ಸುರಿಯುವ ಸೂಚನೆ ಶುರುವಾಗಿದೆ ಶುರುವಾಗಿದೆ.
ಈ ಸುಂದರ ಸೊಬಗಿನ ಸಂಚರಿಸುವ ರಂಬೆ ಯಾವ ಮನೆಯ ಗೊಂಬೆ? ಈ ಸುಂದರಿಯ ಸವಿಸುಖ ಒಮ್ಮೆ ಸವಿಲೇಬೇಕು.
ಏ ಯಾರು? ಓಹೋ, ನೀನಾ ನಮ್ಮ factory manager?
Yes, you are right. ನಾನೇ ನಿಮ್ಮ ಫ್ಯಾಕ್ಟ್ರಿ ಮ್ಯಾನೇಜರ್. ಏಕೆ ಭಯನಾ?
ಭಯ ಏನಿಲ್ಲ. ಅಂದ ಹಾಗೆ ನೀನೇಕೆ ಈ ಕಾಡಿಗೆ ಕಾಲಿಟ್ಟು ಕತ್ತೆ?
ಸುವರ್ಣ, ಕಾಮದೋಷವಿನಿಂದ ಕಣ್ವರಿಸುವ ಈ ರೌಡಿ ರಾಜನನ್ನು ನೀನು ಪ್ರೇಮ ಲೋಕ ತೋರಿಸುವೆಂದು ಈ ಕಾಡಿಗೆ ಕಾಲಿಟ್ಟೆ.
ಏ ರಾಸ್ಕಲ್, ನಿಮ್ಮಂತ ಕಾಮುಕರಿಗೆ ಪ್ರೇಮ ಲೋಕ ತೋರಿಸಲು ನಾನೇನು ಮಾನಗೆಟ್ಟ ಹೆಣ್ಣಲ್ಲ. ಈ ಊರ ಗರ್ಭ ಶ್ರೀಮಂತ ನಂಜೇಗೌಡನ ತಂಗಿ ಇದ್ದೇನೆ. ಚೆನ್ನಾಗಿ ತಿಳಿದುಕೊಂಡು ಮಾತನಾಡು.
ತಿಳಿದುಕೊಂಡು ಮಾತನಾಡುವುದೇನಿದೆ ಸುವರ್ಣ? ನಿನ್ನ ಹರೆ ಎಂಬ ಹಾಲಿನ ನೊರೆ ಉಕ್ಕಿ ಬೀಳುತ್ತದೆ. ನೆಕ್ಕಿ ತೀರಿಸಿಕೊಳ್ಳಬೇಕೆಂಬುದೇ ನನ್ನ ಹಠ.
ಹಠಕ್ಕೆ ಬಿದ್ದು ಘಟ ಕಳೆದುಕೊಳ್ಳಬೇಡ ಮಿಸ್ಟರ್ ರೌಡಿ ರಾಜ್. ಆ ಅಧಿಕಾರ ಇರುವುದು ಕೇವಲ ನನಗೆ ತಾಳಿ ಕಟ್ಟುವ ಗಂಡನಿಗೆ ಮಾತ್ರ. ನುಗ್ಗಿ ಬರುವ ನನ್ನ ಹಾಲಿನ ನೊರೆ ನೆಕ್ಕ ನೋಡಲೇ ಬಂದಿದ್ದೆ ನಿಜವಾದರೆ ಬೆಕ್ಕಿನಂತೆ ಬಾಯಿ ಸುಟ್ಟುಕೊಂಡು ಸತ್ತು ಹೋಗುವೆ, ಎಚ್ಚರವಿರಲಿ.
ಎಚ್ಚರ! ನನಗೆ ಎಚ್ಚರ ಅನ್ನೋ ಹುಚ್ಚು ಹೆಣ್ಣೆ. ಸೈಲೆಂಟ್ ಆಗಿ ಸೆರಗಾಸಿದರೆ ಸರಿ, ಇಲ್ಲದಿದ್ದರೆ ನಿನ್ನ ಶೀಲ ಹರಣ.
ಏ ಲೋಫರ್, ನೀನೇನಾದ್ರೂ ನನ್ನ ಶೀಲಕ್ಕೆ ಕೈ ಹಾಕಿದರೆ ನಿಜವಾದ್ರೆ ನನ್ನ ಕಾಲಲ್ಲಿರೋ ಚಪ್ಪಲಿ ಕೈಗೆ ಬರಬೇಕಾಗಿತ್ತು ಜೋಕೆ.
ಜೋಕೆ ನನಗೆ ಎನ್ನುವ ಜಿಂಕೆ ಮರಿ ನೀನು. ಚಪ್ಪಲಿ ಎತ್ತಿದರೆ ಇದೇ ಬೂಟಿ ಕಾಲಿನಿಂದ ನಿನ್ನನ್ನು ಒದ್ದು ದರ ದರನೆ ಎಳೆದುಕೊಂಡು ಹೋಗಿ ನಿನ್ನೊಂದಿಗೆ ಭಾಗಿಯಾಗಿ ಸಂಭೋಗ ಮಾಡದಿದ್ದರೆ ಮೇರಾ ನಾಮ್ ರೌಡಿ ರಾಜನೇ ನಹಿ.
ಲೋ ಕಾಮ ಪಶುವೆ, ಹೆಣ್ಣಿಗಾಗಿ ಎಷ್ಟು ಜನ ಮಣ್ಣು ಮುಕ್ಕಿ ಹೋಗಿದ್ದಾರೆ ಈ ಭೂಮಿ ಮೇಲೆ. ನೀನೇನಾದ್ರೂ ನನ್ನ ಮುಟ್ಟಲು ಬಂದಿದ್ದೆ ನಿಜವಾದರೆ ನಿನ್ನನ್ನು ಸುಟ್ಟು ಹಾಕೋ ಶೂರ ಬಂದೇ ಬರ್ತಾನೆ, ನೆನಪಿರಲಿ.
ಏನು ಸೊಕ್ಕಿನ ಸುವರ್ಣೆ, ಈ ದರಿಯಲ್ಲಿ ನಾನೇ ದೊರೆಯಾಗಿರುವಾಗ ನನ್ನನ್ನು ಸುಟ್ಟು ಹಾಕುವ ಸೂರ ಅವನು ಯಾವನು ಬರ್ತಾನೆ. ಒಂದೇಳೆ ಬಂದಿದೆ ಆದರೆ ಅವನ ಜುಟ್ಟನ್ನು ಹಿಡಿದು ಅವನ ಕೆಟ್ಟ ಶರವರನ್ನು ಸುಟ್ಟು ಹಾಕಿ ನಂತರ ಸುಟ್ಟು ಹಾಕುವೆ ಈ ನಿನ್ನ ಶೀಲವನ್ನು. ಬಾರೇ ಬಾ, ಈ ರಸಿಕನ ರಾಜನ ಜೊತೆ ಒಂದಾಗು.
ಏ ಕೈ ಬಿಡು ಮಂಕಿ, ಹೆಣ್ಣಿನ ಶೀಲಕ್ಕೆ ಕೈ ಹಾಕಿದ ಕೆಟ್ಟ ಭಸ್ಮಾಸುರ ತನ್ನ ಅಸ್ತ್ರದಿಂದ ತಾನೇ ಸುಟ್ಟುಕೊಂಡು ಸತ್ತು ಹೋದ. ದ್ರೌಪದಿ ಮೇಲೆ ಮನಸ್ಸು ಮಾಡಿದ ಕೀಚಕ ಭೀಮನ ಕೈಲ ಸಿಕ್ಕು ಸತ್ತು ಹೋದ. ಅದೇ ರೀತಿ ನನ್ನನ್ನು ಮುಟ್ಟಲು ಬಂದಿದ್ದೆ ನಿಜವಾದ್ರೆ ಪುಂಡನಾಗಿ ಮೆರೆಯುವ ನನ್ನ ನಿನ್ನ ರುಂಡ ಹಾರಿಸುತ್ತಾನೆ, ಎಚ್ಚರವಿರಲಿ.
ಎಚ್ಚರ! ನನಗೆ ಎಚ್ಚರ ಅನ್ನೋ ಹುಚ್ಚು ಹೆಣ್ಣೆ, ಅವನ್ಯಾವನೋ ಪುಂಡ, ದೋಣಿಯ ಗುಂಡ, ಇಡೀ ಗುಂಡಗಳ ರಾಜ್ಯದಲ್ಲಿ ಗಂಡುಗುಲಿ ಪುಂಡ ನಾನಾಗಿರುವಾಗ ಅವನ ರುಂಡವನ್ನು ತೆಗೆದು ನಾನಾಗುವೆ ನಿನ್ನ ಗಂಡ, ನೀನು ಎಚ್ಚರ.
ನಿನ್ನಂತ ಗೂಂಡಗಳನ್ನು ನನ್ನ ಗಂಡನಾಗಿ ಮಾಡಿಕೊಳ್ಳಲು ನಾನೇನು ಗತಿಗೆಟ್ಟ ಹೆಣ್ಣಲ್ಲ. ಸುಮ್ಮನೆ ಬಾಯಿ ಮುಚ್ಕೊಂಡು ಹೊರಟೋಗೋ ಇಲ್ಲಿಂದ.
ಹೊರಟು ಹೋಗಲು ಬಂದಿಲ್ಲ ಸುವರ್ಣ, ಈ ನಿನ್ನ ರೂಪವನ್ನು ಮೆಚ್ಚಿ ನಿನ್ನ ಕೆಂಪಾದ ಕೆನ್ನೆಯನ್ನು ಕಚ್ಚಿ ಈ ನಿನ್ನ ಸೀರೆಯನ್ನು ಬಿಚ್ಚಿ ಇದೇ ಕಾಡಿನಲ್ಲಿ ನಿನ್ನ ಶೀಲವನ್ನು ಕಚ್ಚಿ ನನ್ನ ಕಾಮದ ತೀರಿಸಿಕೊಳ್ಳಬೇಕೆಂಬುದೇ ಮುಗಿತು ನಿನ್ನ ಶೀಲದ ಕತೆ.
ಅಯ್ಯೋ, ಯಾರಾದ್ರೂ ಕಾಪಾಡಿ ಪ್ಲೀಸ್, ಯಾರಾದ್ರೂ ಬನ್ನಿ.
ಲೇ ಹಗಕಗನ ಮಗನೇ, ಕೈ ಬಿಡು ಇದನ್ನು. ಒಂಟಿ ಹೆಣ್ಣಿನೊಂದಿಗೆ ಕಾಮದ ವೆಂಟ ಬಾರಿಸಲು ನಾಚಿಕೆ ಆಗುದಿಲ್ವಾ ನಿನ್ನ ಹೇಸಿ ಜನ್ಮಕ್ಕೆ?
ಲೇ ಗಜೇಂದ್ರ, ನನ್ನ ಕಾಮದ ಕಾರ್ಯಕ್ಕೆ ಕೈ ಹಾಕಿದೆ ಆದ್ರೆ ಮಗನೇ, ಚಿತ್ರ ಚಿತ್ರ ಬೀಳುದು ಈ ನಿನ್ನ ಹೆಣ.
ಏನ ಇದೇ ನಿನ್ನ ಹೇಡಿ, ಇನ್ನಂತ ಹೇಡಿ ಕೈಯಲ್ಲಿ ನನ್ನ ಹೆಣ. ಏ ರಾಜ, ಈ ಗಜೇಂದ್ರ ಗರ್ಜಿಸಿ ಗಂಡು ಕೊಡ್ಲಿ ಎತ್ತಿದರೆ ನಿನ್ನ ಹೆಣ ಬಿಡೋದು ಎಚ್ಚರ ಮಗನೇ.
ಎಚ್ಚರ. ಅದು ನನ್ನಂತ ಶ್ರೀಮಂತನಿಗೆ ಎಚ್ಚರ. ಲೇ ಕಮಂಗಿ, ಕಂಡವ್ರ ಹತ್ರ ಕೂಲಿ ಕೆಲಸ ಮಾಡುವ ನಿನಗೆ ಇಷ್ಟು ಸೊಕ್ಕಿರಬೇಕಾದರೆ ಈ RAITANA ರಾಜ್ಯಕ್ಕೆ ನಾನೇ ರೌಡಿ ಆಗಿರುವಾಗ ನನಗೆಷ್ಟು ಸೊಕ್ಕಿರಬಾರದು ಮಗನೇ, ನನಗೆಷ್ಟು ಸೊಕ್ಕಿರಬಾರದು.
ಸಕ್ಕು ತುಂಬಿದ ಸಾಹುಕಾರ, ಕೂಲಿ ಕೆಲಸ ಮಾಡೋರ್ಗೆ ಕುಬೇರ ಅಂತಾರೆ, ನಿನ್ನಂತ ಕೆಟ್ಟ ಕೆಲಸ ಮಾಡೋರ್ಗೆ ಕಂತ್ರಿ ನಾಯಿ ಅಂತಾರೆ. ಇದು ಅರಿತುಕೊಂಡು ಸುಮ್ಮನೆ ಹೊರಟೋಗು.
ಹೊರಟು ಹೋಗುಲಿ ಬಂದು ಗಜೇಂದ್ರ, ಇವನು ಬಿಟ್ಟು ಹೋಗಲು ನಾನೇನು ಹೇಡಿ ಅಲ್ಲ. ಅಂಡರ್ ವರ್ಲ್ಡ್ ಡಾನ್ ರೌಡಿ, ಸುಮ್ಮನೆ ಹೊರಟು ಹೋಗಲೇ ಸಂಡ.
ಏ ರಾಜ, ಚಂಡನನ್ನು ಬಗಳಿದರೆ ಇದೇ ಕಂಡುಕೊಂಡು ನಿನ್ನನ್ನು ಕಂಡು ಕಂಡಲ್ಲೇ ಕತ್ತರಿಸಿ ನಿನ್ನ ಮಾಂಸವನ್ನು ನಾನು ನಾಯಿಗೆ ಹಂಚಬಿಡುವೆ. ಹುಷಾರ್ ನನ್ನ ಮಗನೇ.
ಅರೇ ಬಚ್ಚೆ, ನಿನ್ನ ಗುಂಡು ಕೊರಲಿಗೆ ಸಂಡನಂತೆ ಓಡುವಂತೂ ತಿಳಿದುಕೊಂಡು ಬೇಡ. ನಿಮ್ಮಂತ ಪುಂಡರಿಗೆ ನಾನೇ ಗುಂಡನಾಗಿರುವಾಗ ಗುಂಡು ಹಾರಿಸಿಬಿಟ್ಟೆನು ಮಗನೇ, ಬಲು ಹುಷಾರ್.
ಲೇ ಮೆಂಕಲನ ಮಗನೇ, ನಿನ್ನ ಹತ್ರ ಪಿಸ್ತೂಲ್ ಇದ್ರೆ ತಾನೇ ಗುಂಡಾರೋದು. ಇದನ್ನು ಅರಿತುಕೊಂಡು ಸುಮ್ಮನೆ ಹೊರಟೋಗು.
ए बच्चा, तू अभी छोटा है बे, तेरे को क्या मालूम है रौडी राजा का खयामत। ಹೊರಟು ಹೋಗಲು ಬಂದಿಲ್ಲ ಗಜೇಂದ್ರ, ಇವಳನ್ನು ಹೊತ್ತುಕೊಂಡು ಹೋಗಲು ಬಂದಿದ್ದಾನೆ ಈ ರೌಡಿ.
ಲೇ ರಾಜ, ಹೋಗಲೇ ಹೋಗು.
ತಗೊಳ್ಳೆ.
ನನ್ನ ಸಾವಿಗೆ ನೀ ಸವಾಲಾಕಿದರೆ, ನಿನ್ನ ಸಾವಿನ ಸಮಾಧಿ ನಾನು ಕಟ್ಟದಿದ್ದರೆ ನನ್ನ ಹೆಸರು ರೊಚ್ಚಿಗೆದ್ದ ಗಜೇಂದ್ರನೇ ಅಲ್ಲ.
ಲೇ ಸೊಕ್ಕಿನ ಬಳಿ ಕೊಂಡೆ, ಬಾಯಿಗೆ ಬಂದಂತೆ ಬಗಳಬೇಡ. ಸಮಯ ಸಾಧಿಸಿ ನಾನೇ ನಿನಗೆ ಸಾವಿನ ಹಾದಿ ತೋರಿಸು ಮಗನೇ. This is my challenge. ನಾನ್ ಯಾರು ಗೊತ್ತಲ್ಲ? ಕಣ್ಣಿಟ್ಟರೆ ರೌಡಿ ರಾಜ, ಕೈ ಕೊಟ್ಟರೆ ನಿಮ್ಮಂತ ಸೂಳೆ ಮಕ್ಕಳಿಗೆ ರೆಮ್ಮ ರಾಜ.
ಹೋಗಲೇ ಹೋಗು, ನನ್ನ ಸಾವಿಗೆ ನೀ ಸವಾಲಾಕಿದರೆ, ನಿನ್ನ ಸಾವಿನ ಸಮಾಧಿ ನಾನು ಕಟ್ಟದಿದ್ದರೆ ನನ್ನ ಹೆಸರು ರೊಚ್ಚಿಗೆದ್ದ ಗಜೇಂದ್ರನೇ ಅಲ್ಲ.
ಗಜೇಂದ್ರ, ಇಂಥ ಸಮಯದಲ್ಲಿ ಬಂದು ನನ್ನ ಮಾನ ಕಾಪಾಡಿದಕ್ಕೆ ತುಂಬಾ thanks.
ಕಷ್ಟದಲ್ಲಿ ಸಿಲುಕಿಕೊಂಡ ಒಂದು ಹೆಣ್ಣಿನ ಮಾನ ಕಾಪಾಡೋದು ನಮ್ಮಂತ ಗಂಡಸರ ಧರ್ಮ. ಅಂದ ಹಾಗೆ ತಮ್ಮ ಹೆಸರು?
ನನ್ನ ಹೆಸರು ಸುವರ್ಣ ಅಂತ, ಈ ಊರಿನ ನಂಜೇಗೌಡನ ತಂಗಿ.
ಆಯ್ತು ಸುವರ್ಣ, ನಾನು ಹೀಗೆ ಬರುತ್ತೇನೆ.
ನಿಲ್ಲು ಗಜೇಂದ್ರ, ನಿಲ್ಲು. ನೀನ್ ಎಲ್ಲಿ ಹೋಗ್ತೀಯ? ನಾನು ಅಲ್ಲಿಗೆ ಬರ್ತೀನಿ.
ಅಂದರೆ ನಿನ್ನ ಮಾತಿನ ಅರ್ಥ?
ಈ ನಿಮ್ಮ ಧೈರ್ಯ ಶೌರ್ಯ ನೋಡ್ತಾ ಇದ್ರೆ ನಿಮ್ಮನ್ನ ಬಹಳ ಸಂಗತಿ ಹೆಂಗ ಮಾಡ್ಕೋಬೇಕು ಆಸೆ ಆಗ್ತಾ ಇದೆ.
ಸಾಧ್ಯವಿಲ್ಲ ಸುವರ್ಣ, ಸಾಧ್ಯವಿಲ್ಲ. ಆ ರಾಮನ ಮೇಲೆ ಮನಸ್ಸು ಮಾಡಿದ ಸೂರ್ಪನಖಿ ಗೆಲ್ಲಲಿಲ್ಲ, ಆ ಹರಿಶ್ಚಂದ್ರ ಮೇಲೆ ಮನಸ್ಸು ಮಾಡಿದ ದೇವಲೋಕ ಅಪ್ಸರನು ಗೆಲ್ಲಲಿಲ್ಲ. ಅಂದಾಗೆ ನೀನು ನನ್ನನ್ನು ಗೆಲ್ಲಲು ಸಾಧ್ಯವಿಲ್ಲ ಸುವರ್ಣ, ಸಾಧ್ಯವಿಲ್ಲ.
ಏಕೆ ಸಾಧ್ಯವಿಲ್ಲ? ಭೀಮನ ಮೇಲೆ ಮನಸ್ಸು ಮಾಡಿದ ಹಿಡಿಂಬೆ ಗೆಲ್ಲಲಿಲ್ಲವೇ? ಶಿವನ ಮೇಲೆ ಮನಸ್ಸು ಮಾಡಿದ ಗಂಗಾಮಾತೆ ಗೆಲ್ಲಲಿಲ್ಲವೇ? ಅಂದ ಮೇಲೆ ನಿಮ್ಮನ್ನು ಗೆಲ್ಲದೆ ನಾನು ಬಿಡಲಾರೆ.
ಸುವರ್ಣ, ನಾನು ನಿನ್ನ ಮಾತಿಗೆ ಒಪ್ಪಲಾರೆ.
ಒಪ್ಪದಿದ್ದರೆ ನೀವೇ ನನ್ನ ಬಲಾತ್ಕಾರ ಮಾಡಲು ಬಂದಿದ್ದೀರಂತ ಜನರ ಮುಂದೆ ಬೊಂಬೆ ಹೊಡೆದಿರ್ತೀನಿ. ಅದೆಲ್ಲ ಹಾಕ್ಬೇಕು, ಸುಮ್ಮನೆ ಒಂದೇ ಒಂದ್ಸರಿ I love you ಅಂತ ಅಪ್ಪಿದ್ರೆ ಸಾಕು.
ಓಹೋ, ಇವಳಿಗೆ ಕಾಮದ ಪಿತ್ತ ನೆತ್ತಿಗಿರುವಂತೆ ಕಾಣುತ್ತದೆ. ಇವಳಿಂದ ಪಾರಾಗಬೇಕೆಂದರೆ ಸುಳ್ಳ ನಾಟಕ ಮಾಡಲೇ ಹೋಗಲೇಬೇಕು.
I love you, Suvarna, I love you.
I love you too, Gajendra, I love you too.
ಜಿಗಿ ಜಿಗಿ ಹಾಡುವೆ ಕನಕವಿಲ್ಲದೆ, ಜಿಗಿ ಜಿಗಿ ಹಾಡುವೆ ಕನಕನವಿಲ್ಲದೆ, ಸಿಂಧೂರ ಪ್ರೀತಿ ಸರದಾರ, ಸಿಂಗಾರ ಸರಸದಲ್ಲಿ ನನ್ನ ಸೇರುತ್ತ.
ಜಿಗಿ ಜಿಗಿದು ಹಾಡುವೆ ಕನಕನವು ನಿಲ್ಲದೆ, ಜಿಗಿ ಜಿಗಿದು ಹಾಡುವೆ ಕನಕನವು ನಿಲ್ಲದೆ. ಬಳುಕೋ ಕಾವೇರಿ ಕುಲುಕೋ ವೈಯಾರಿ, ಉದಯ ನಿಂದೇನೆ ಬಾಚಿಕೋ. ಅಂತೆ ಕಲ್ಲೂರಿ ಮನವ ಕಕೋಳಿ, ಸನಿಹ ನೀ ಬಂದು ನಾಚಿಕೋ. ಅಂತೆ ಕಾವೇರಿ ಕುಲುಕೋ ವೈಯಾರಿ, ಉದಯ ನಿಂದೇನೆ ಕೂಚಿಕೋ. ಅಂತೆ ಕಲ್ಲೂಳಿ ಮನವ ಕಕೋಳಿ, ಸನಿಹ ನೀ ಬಂದು ನಾಚಿಕೋ.
ವಿನಿತವೇ ಗೋಪುರ, ಸಿಂಹಾಸನ, ವಿನಿತವೇ ಗೋಪುರ, ಚಿನ್ನ ಸಿಂಹಾಸನ, ಕುಸುಮೆ ಚಾಮರ, ಕುಸುಮೆ ಭಾಸ್ಕರ.
ಹಾ ಗಜೇಂದ್ರ, ನಾನು ಹೋಗಿ ಬರ್ತೇನೆ. ಟಾಟಾ.
ಬಾಯ್ ಬಾಯ್ ಸುವರ್ಣ, ಬಾಯ್ ಬಾಯ್, ಹೋಗಿ ಬಾ.